ಹೋಗಲ್ಲ, ಅಲ್ಲಿ ಏನಾದ್ರೂ ಒಂದು ಒಳ್ಳೆತನ ಆಗುತ್ತೆ. ಆ ಕೇಳಿದಾಗ ಕಳಿತದಂತ ಹೋಗಿದ್ದು ಯಾರು ಕೂಡ ಅಲ್ಲಿ
ಸರ್, ಇವ್ರು ಯಾವ ಚಾನಲ್
Speed Speed Karnataka.
ಸಾಯಕ್ಕಂತೂ ಯಾರು ಹೋಗಲ್ಲ. ಸ್ವಾತಿನೂ ಕೂಡ ಸಾಯಕ್ ಹೋಗಿಲ್ಲ.
Speed Karnataka.
ವಯಸ್ಸಾದ ಮೇಲೆ ಜೀವ ಅಲ್ಲೇ ಬಿಡ್ಬೇಕು ಅಂತ ಹೋಗ್ತಾರೆ ಹೊರತು ಸುಸೈಡ್ ಮಾಡ್ಕೊಳಕ್ ಯಾರು ಸಾಧ್ಯ ಇಲ್ಲ.
ಇವರೆಲ್ಲ ನೆಗೆಟಿವ್ ಪಾಸಿಟಿವ್
ಧರ್ಮಸ್ಥಳಕ್ಕೆ ಹೋಗಲ್ಲ.
ಸಾವಿರಾರು ಹೆಣಗಳನ್ನ ನಾನೇ ಹುಡುಕ್ತೀನಿ ಅಂತ ಹೇಳಿದ್ರು. ಅವ್ರು ಒಪ್ಪಿದ್ದಕ್ಕೆ ಸಾಧ್ಯ
ಖಂಡಿತ ಇಲ್ಲ. ಇನ್ನೂ ಒಂದ್ ನಾಲ್ಕೈದು ಜನ ಇದ್ದಾರೆ, ನಾಲ್ಕೈದಲ್ಲ, ಲಿಸ್ಟ್ ಮಾಡಿರೋ ಪ್ರಕಾರ ಇಪ್ಪತ್ತೊಂದು ಜನ ಇಪ್ಪತ್ತೊಂದು ಜನ ಲಿಸ್ಟ್ ಮಾಡಿದ್ದಾರೆ.
ಈಗ ಅವ್ರು ಹೇಳ್ತಾ ಇದ್ರು, ಯಾವುದೋ ಒಂದು ಗುಂಪು ನನ್ನ ಕರೆದಿತ್ತು.
ನಿಮ್ಮ ಮುಂದೆ ಹೇಳಿದಾನೆ, ಟಿವಿ ಮುಂದೆ ಇದ್ದಾನೆ, ಎಲ್ಲಿ ನ್ಯಾಯಾಧೀಶರ ಮುಂದೆ ಅದನ್ನ ಹೇಳೇ ಇಲ್ಲ ಅವನು.
ನಿನ್ನೆ ಒಂದು ವಿಡಿಯೋ ಕೂಡ ರಿವ್ಯೂ ಮಾಡಿದ್ದಾರೆ. ನಿನ್ನೆ ನಮ್ಮ ಹತ್ರ ಒಂದು ತರ್ಟಿ ಮಿನಿಟ್ಸ್ ಅಷ್ಟು ವಿಡಿಯೋ ಮಾಡಿದ್ದಾರೆ. ಎಲ್ಲ ವೀರೇಂದ್ರ ಅವರು ನಮ್ಮನ್ನು ಬೆದರಿಸಿ ಈ ರೀತಿ ಮಾಡ್ತಿದ್ರು ಅಂತ.
ಹೌದು, ಅಲ್ಲ, ಅದ್ರ ಸಲುವಾಗಿನೇ ಅಲ್ಲಿ ತರ ಬಿಟ್ಟಿದ್ದವನು.
ಇದು ನಿಜಾನ?
ಸೌಜನ್ಯ ಪ್ರಕರಣದಲ್ಲಿನೇ ಅವನು ಹೆದರ್ಕೊಂಡು ಓಡಿ ಬಂದಿದ್ದು, ಎಲ್ಲಿ ಸಿಕ್ಕಾಕ್ತಾರ. ಸರಿ, thanks.
Number ಸಿಗಲ್ಲ.
ನೋಡಿ,
ಓಕೆನಾ?
ನೀವು ಮಾಡಿದ್ರ
ಓಕೆನಾ? ಓಕೆನಾ? ಓಕೆ, ನೋಡೋಣ. ಓಕೆನಾ? ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ನಮ್ಮ ಜೊತೆ ಸೌಜನ್ಯ ಪರ ಹೋರಾಟಗಾರರಾದಂತ ಗಿರೀಶ್ ಮಟ್ಟಣ್ಣನವರು ನಮ್ಮ ಜೊತೆ ಇರುವಂತದ್ದು. ಸಾಕಷ್ಟು ಚರ್ಚೆಗಳು ಆಗ್ತಾ ಇರುವಂತದ್ರ ಬಗ್ಗೆ ನಮ್ಮ ಜೊತೆ ಮಾತಾಡ್ತಾರೆ ಗಿರೀಶ್ ಮಟ್ಟಣ್ಣನವರು. ಸರ್, ಈಗ ಈ ಸೌಜನ್ಯ ಪ್ರಕರಣ ಸೇರಿದಂತೆ ಬೇರೆ ಬೇರೆ ಚರ್ಚೆ ಆಗ್ತದೆ. ಈಗ ಎಸ್ I T ಆಗ್ತಾ ಇರುವಂತಹ ತನಿಖೆ, ನೀವು ಒಬ್ಬ ನಿವೃತ್ತ ಪೊಲೀಸ್ ಅಧಿಕಾರಿ ಸಾಕಷ್ಟು ನಿಮ್ಗೆ ಗೊತ್ತಿರುತ್ತೆ ಒಳ ಮತ್ತು ಹೊರಗೆ ಇದನ್ನ ಎಲ್ಲವೂ ಕೂಡ. ಎಸ್ I T ಯಾವ ಕೆಲಸ ಸಾಗ್ತದೆ?
ಎಸ್ ಐ ಟಿಯಲ್ಲಿ ಹಿರಿಯ ಅಧಿಕಾರಿಗಳು ತುಂಬಾ ಚೆನ್ನಾಗಿ ಅವರು ಅವ್ರಿಗೆ ಒಂದು ಉತ್ಸಾಹ ಇದೆ, ಸತ್ಯವನ್ನ ಬಯಲಿಗೆ ತರಬೇಕು ಅನ್ನುವಂತ ಹೇಳಿ ಅನ್ನುವಂತ ಫೈರ್ ಇದೆ ಅವರಲ್ಲಿ. ಆದ್ರೆ ಕೆಲವೊಂದಿಷ್ಟು ಈ ಏನು ಇದು ಷಡ್ಯಂತ್ರ ಅಂತ ಸುಳ್ಳು ಸುಳ್ಳು ಅಪಪ್ರಚಾರ ಮಾಡಿ ದಾರಿಯನ್ನ ತಪ್ಪಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನನಗೆ ಇವತ್ತಿಗೂ ಕೂಡ ಎಸ್ ಐ ಟಿ ಮೇಲೆ ನಂಬಿಕೆ ಇದೆ, ಹಿರಿಯ ಅಧಿಕಾರಿಗಳ ಮೇಲೆ ಮತ್ತೆ ಅಲ್ಲಿರ್ತಕ್ಕಂಥ ಅನೇಕ ಕೆಲವೊಂದಿಷ್ಟು ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ.
ಈಗ ಚಿನ್ನಯ್ಯ ಕೋರ್ಟ್ ನಲ್ಲಿ, ಅಂದ್ರೆ ಈ ಕೋರ್ಟಲ್ಲಿ ಮೊನ್ನೆ ಆದಂತ ಸಂದರ್ಭದಲ್ಲಿ, ವಿಚಾರಣೆ ಸಂದರ್ಭದಲ್ಲಿ ಸರ್ಕಾರ ಪರದ ವಕೀಲರು ಹೇಳಿರುವಂತದ್ದು ಚಿನ್ನಯ್ಯ ಪ್ರಕರಣ ಸಂಬಂಧಪಟ್ಟಂತೆ ಷಡ್ಯಂತ್ರ ಆಗಿರುವಂತದ್ದು, ಅದು ತನಿಖೆ ಸುಳ್ಳದು.
ಇಲ್ಲ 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 ಆಗಿರುವಂತದ್ದು ಅಂತ ಹೇಳಿಲ್ಲ. ಅದ್ರ ಬಗ್ಗೆ ನಾವು ಕಾನ್ಸ್ಪಿರಸಿ ಅಂದ್ರೆ ಅವರು ಟರ್ಮ್ ಕಾನ್ಸ್ಪಿರಸಿ ಅಂದ್ಕೊಳ್ಳಿ, what conspiracy ಅಂತ ಜಡ್ಜ್ ಸಾಹೇಬರು ಕೇಳಿದ್ರು. That's what we are looking it to it ಹೇಳ್ತಾ ಇದ್ದಾರೆ. ಆ ಥರ ಹೇಳಿದ್ದಾರೆ. ಅದು ಸರ್ಕಾರದ ನಿಲುವು ಅಲ್ಲ, ಎಸ್ ಐ ಟಿ ನಿಲುವು ಅಂತಲೂ ಕೂಡ ಪರಿಗಣಿಸಕ್ಕಾಗಲ್ಲ.
ಚಿನ್ನಯ್ಯ ಈಗ ಉಲ್ಟಾ ಹೊಡೆದಿದ್ದಾರೆ ಅಂತ ಅನ್ಸುತ್ತಾ?
ಹ್ಮ್ ಹ್ಮ್
ಯಾಕಂದ್ರೆ ಮುಂಚೆ ಏನ್ ಹೇಳಿದ್ದಾರೆ ಅನ್ನೋ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಜೊತೆ ಮಾತಾಡಿದಂತ ವಿಡಿಯೋ ದಿನಗಳಲ್ಲಿ ಗೊತ್ತಾಗಿರೋದು.
ಹೌದು,
ಪ್ರಮುಖ ಹೋರಾಟಗಾರರು ತಾವು ಒಂದು ಪ್ರಮುಖವಾಗಿ ಪಾತ್ರ ವಹಿಸಿದ್ರು. ಚಿನ್ನಯ್ಯ ಎಸ್ ಐ ಟಿ ಮುಂದೆ ಈಗ ಸುಳ್ಳು ಹೇಳಿದ್ದಾನೋ ಅಥವಾ ಸುಳ್ಳು ಹೇಳಿಲ್ವೋ ಏನು?
ಚಿನ್ನಯ್ಯ ಈಗ ಹೆದರ್ಕೊಂಡು ಸುಳ್ಳು ಹೇಳ್ತಾ ಇದ್ದಾನೆ, ಇದು ನೂರಕ್ಕೆ ನೂರು ಖಚಿತ. ಯಾಕಂತಿದ್ರೆ ಆತನ ಏನ್ ವಿಡಿಯೋ ನೋಡ್ತಾ ಇದ್ದೀರಲ್ಲ ಈಗ ಬರ್ತಾ ಇದ್ದಾವೆ, ಅದು ಎರಡು ವರ್ಷ ಹಿಂದಿಂದ ಹೇಳಿದ್ರು, ಹೌದಾ? ಅದಾಗಿ ಎರಡು ವರ್ಷ ಆದ ನಂತರ ಕೋರ್ಟಿಗೆ ಅಂದ್ರೆ ಹೇಳಿದ್ರೆ ಅಲ್ಲಿವರೆಗೆ ಅವನು ಮನೆ ಅವ್ರ ಜೊತೆಗೆ ಇದ್ದ ಅಲ್ವಾ? ಜಸ್ಟ್ ನೀವು ಟೈಮ್ ಲೈನ್ ಅನ್ನು ಅಬ್ಸರ್ವ್ ಮಾಡಿ. ಎರಡು ವರ್ಷದ ಹಿಂದೆ ಮಹೇಶ್ ಶೆಟ್ಟರ್ ಹತ್ರ ಬಂದ, ಅದಾಗಿ ಮೂರು ತಿಂಗಳಾದ ನಂತರ ಮತ್ತೆ ಬಂದ, ಅವಾಗ ಒಂದು ವಿಡಿಯೋ ಮಾಡಿದ್ದ, ಅದು ಒಂದು ವಿಡಿಯೋ ಸಫಾರಿ ಹಾಕೊಂಡು ಶರ್ಟ್ ಹಾಕೊಂಡು ಮಾಡಿದ್ದೆಲ್ಲ, ಅದು after three to four months. ಅವಾಗ ಅವನು ಅವ್ರ ಮನೆಯವ್ರ ಜೊತೆಗೇನೆ ಇದ್ದ, ಯಾವ ಹೆದರಿಕೆ ಇದ್ದಿದ್ದಿಲ್ಲ ಅವನಿಗೆ. ಅದಾಗಿ ಒಂದೂವರೆ ವರ್ಷ ಆದ್ಮೇಲೆ ಕೋರ್ಟಿಗೆ ಬಂದು ಸೇಮ್ ಹೇಳಿಕೆನೇ ಹೇಳಿದ, ಯಾವ ಹೆದರಿಕೆ ಇದ್ದಿದ್ದಿಲ್ಲ. ಎಸ್ ಐ ಟಿ ತನಿಖೆ ಸ್ಟಾರ್ಟ್ ಆಗುವವರೆಗೆ ಯಾವುದೇ ಹೆದರಿಕೆ ಇದ್ದಿದ್ದಿಲ್ಲ. ಎಸ್ ಐ ಯಾಕಂದ್ರೆ ಎಸ್ ಐ ಟಿ ಮುಂದೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಪೊಲೀಸರ ಮುಂದೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಕೊಟ್ಟಾಗೂ ಕೂಡ ನಾನು ಹೂತು ಹಾಕಿದ್ದು ನಿಜ, ಕೊಲೆ ಮಾಡಿದ್ದಂತ ಹೆಣಗಳನ್ನೇ ನಾನು ಹೂತು ಹಾಕಿದ್ದೇನೆ ಅಂತ ಕಂಟಿನ್ಯೂಸ್ ಎರಡು ವರ್ಷವರೆಗೆ ಹೇಳ್ತಾ ಬರ್ತಾನೆ.
ನ್ಯಾಯಾಧೀಶ ಮುಂದೆ ಕೂಡ ಒನ್ ಸಿಕ್ಸ್ಟಿ ಪರ್ಸೆಂಟ್
ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ ಕೂಡ ಸೇಮ್ ಪ್ಯಾಟರ್ನ್ ಅದನ್ನೇ ಹೇಳ್ತಾನೆ. ಯಾವಾಗ ಎಸ್ ಐ ಟಿ ಪ್ರಾರಂಭ ಆಗುತ್ತೋ ಆವಾಗ ಹೆದರ್ಕೊಳ್ತಾನೆ ಅವನು.
ಯಾಕೆ
ಯಾಕೆ ಹೆದರ್ಕೊಳ್ತಾನೆ ಅಂತ ಹೇಳಿದ್ರೆ, ನಮಗೆ ಗೊತ್ತಿರೋ ಪ್ರಕಾರ ನೋಡಿ, ಚಿನ್ನಯ್ಯ ಅಲ್ಲಿ ಇದ್ದ, ಎಲ್ಲಿ ಉಜಿರೆಯಲ್ಲಿ ಇದ್ದ. ಅವನ ಹೆಣ್ಣು ಮಕ್ಕಳು ಎಲ್ಲಿದ್ರು? ಎರಡನೇ ಹೆಂಡತಿ ತಮಿಳುನಾಡಿನ ಸತ್ಯಮಂಗಲ್ನ ಆ ಒಂದು ಹಳ್ಳಿಯಲ್ಲಿ ಇದ್ರು, ಚಿಕ್ಕಲ್ ಸಂಬಲ್ ಅಂತ ಹೇಳಿ. ಮೊದಲನೇ ಹೆಂಡತಿ ಮಂಡ್ಯದಲ್ಲಿ. ಅವ್ರನ್ನ ಇವರು ಅಟ್ಯಾಕ್ ಮಾಡಿದ್ದಾರೆ, ಧರ್ಮಸ್ಥಳ ಸಂಘ ಮೀಟರ್ ಬಡ್ಡಿ ಸಂಘದವ್ರು ಎದುರಿಸಿದ್ದಾರೆ, ಸತ್ಯಮಂಗಲಕ್ಕೂ ಕೂಡ ಹೋಗಿದ್ದಾರೆ, ಮನೆ ಹತ್ರ ಹೊರಗಡೆ ಹಾಕುವಂತ ಪ್ರಯತ್ನ ಎಲ್ಲ ನಡೀತು. ಅವ್ರು ನಮಗೆ ಮೆಸೇಜ್ ಕಳ್ಸಿದ್ದಾರೆ, ವಾಟ್ಸಪ್ ಅಲ್ಲಿ ಮಾತಾಡಿದ್ದಾರೆ, ಅದೆಲ್ಲ ಇದೆ ನಮ್ಮ ಹತ್ರ ರೆಕಾರ್ಡ್. ಅಂದ್ರೆ ಇದೆ ಇದೆ ನಮ್ಮ ಹತ್ರ ಇದೆ ವಾಟ್ಸಪ್ ಅಲ್ಲಿ.
ರೆಕಾರ್ಡ್ ಡಾಕ್ಯುಮೆಂಟ್
ಅವ್ರ ಹೆಂಡತಿ ಏನ್ ಹೇಳಿದ್ದಾರೆ, ಏನ್ ಮೆಸೇಜ್ ಹಾಕಿದ್ದಾರೆ, ಅವ್ರ ಮನೆಯಿಂದ ಹೊರಗಡೆ ಹಾಕಕ್ ಶುರು ಮಾಡಿದ್ರು. ಹತ್ತು ಹದಿನೈದು ಜನ ರೌಡಿಗಳನ್ನ ಕರೆಸಿ ಮನೆಯಿಂದ ಹೊರಗಡೆ ಹಾಕಕತ್ತಿದ್ರು. ಆ ಹೊತ್ತಿನಲ್ಲಿ ಭೀತಿ ಬಹಳ ಪ್ರಾರಂಭ ಆಯ್ತು ಅವ್ರಿಗೆ. ಇವ್ರು ನಮ್ಮನ್ನ ಬಿಡೋದಿಲ್ಲ, ಯಾರು ಆ ಧರ್ಮಸ್ಥಳದ ಏನ್ ಅಧಿಕಾರಿಗಳಿದ್ದಾರೆ ಬಿಡೋದಿಲ್ಲ ಅಂತ ಆ ಹೆದರಿಕೆಯಿಂದ ಆ ತರ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ.
ಅಂದ್ರೆ ಬೆದರಿಕೆ ಹಾಕಿದ ಭಾಗವಾಗಿ ಚಿನ್ನಯ್ಯ ಅವರ ಪತ್ನಿ ಈ ಹೇಳಿಕೆ ಕೊಟ್ಟಿರೋದು.
ಅವು ಖಂಡಿತ ನಮ್ಮ ಮುಂದೆ ಹತ್ತಿದಾರವರು, ಸರ್ ನೀವೇ ಇಟ್ಕೊಳ್ಳಿ, ನಿಮ್ಮ ಮೇಲೆ ನಂಬಿಕೆ ಇದೆ ಅಂತ ಹೇಳಿ ಮಹೇಶ್ ಶೆಟ್ಟರಿಗೆ ಬೆಸ್ಟ್ ಪರಿಪರಿಯಾಗಿ ಕೇಳ್ಕೊಂಡಿದ್ದಾರೆ, ಬಹಳ ಸರಿ ಕೇಳ್ಕೊಂಡಿದ್ದಾರೆ ಅವರು. ದೇವ್ರಂತ ಅವ್ರಿಗೆ ಚಿನ್ನಯ್ಯಗನು ಹೇಳಿದ್ದಾರೆ, ಮಹೇಶ್ ಶೆಟ್ಟರ್ನ ಬಿಟ್ಟು ನೀನು ಬರಬೇಡ ಇಲ್ಲಿ, ದೇವ್ರಂತ ವ್ಯಕ್ತಿ ಅಂತ ಹೇಳಿ ಸ್ವತಃ ಚಿನ್ನಯ್ಯನ ಎರಡನೇ ಹೆಂಡತಿ ಮಲ್ಲಿಕಾ ಅವರೇ ಹೇಳಿದ್ದಾರೆ. ಇನ್ನು ನಂಬಬೇಕೋ ಬೇಡ,
ಹೌದು, ಯಾಕಂದ್ರೆ ನೀವು ಕೂಡ ಮಾತಾಡಿ ಹೇಳಿದಾರೆ ಅಂದ್ರೆ ಆ ದಾಖಲೆ ಕೂಡ ತಮ್ಮ ಇರುತ್ತೆ
ಅದು ಯಾರಿಗೆ ಗೊತ್ತಾಗಬೇಕೋ ಅದು ಗೊತ್ತಾಗಿದೆ, ಹೇಳಿದೀವಿ. ಆ ಪ್ರತಿಯೊಂದು ನಾವು ಮೀಡಿಯಾ ಮುಖಾಂತರ ಚರ್ಚೆ ಮಾಡೋಕ್ಕಾಗಲ್ಲ, ರಿವೀಲ್ ಮಾಡೋಕ್ಕಾಗಲ್ಲ, ಬಟ್ ಗೊತ್ತಿದೆ,
ಹೇಳಿದ್ರೆ. ಹೌದೌದು, ಒಂದಷ್ಟು ಮಾಹಿತಿ ಅಂದ್ರೆ ಆ ಸಂಬಂಧಪಟ್ಟಂತೆ ಬೆದರಿಕೆ ಹಾಕಿರೋ ಮಾಹಿತಿ ಕೊಟ್ಟಿದ್ದೀರಾ.
ಹೇಳಿದೇವೆ ನಾವೆಲ್ಲ. ಯಾರ್ಯಾರಿಗೆ ಏನ್ ಹೇಳ್ಬೇಕು ಎಲ್ಲ
ಈಗ ಈಗ ಎಸ್ ಐ ಟಿ ಮುಂದೆ ಒಂದು ತನಿಖೆ ಒಂದು ಒಂದು ಭಾಗ. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡೀಪಾರು ಮಾಡಿರೋದು ಎಲ್ಲ ಹೋರಾಟಗಾರರ ಸಂಬಂಧಪಟ್ಟಂತೆ ಒಂದಷ್ಟು ಸಂಶಯ ಮೂಡ್ತಾ ಇರೋದು ಏನು ಸರ್?
ಹ್ಮ್ ಹ್ಮ್ ಎಲ್ಲಿ ಸಂಶಯ? ಜನಸಾಮಾನ್ಯರು ನೋಡಪ್ಪ, ಯಾರಿಗೂ ಸಂಶಯ ಮೂಡಿಲ್ಲ. ಇವರು ಸಂಶಯ ಮೂಡಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಹೇಶ್ ಶೆಟ್ಟರ್ ಗಡಿಪಾರ ಆಗಿದ್ದು ಅವರು ರೌಡಿ ಶೀಟರು ಹತ್ತೊಂಬತ್ ನೂರ ತೊಂಬತ್ತೆಂಟರಿಂದ ಅವ್ರ ಮೇಲೆ ಸುಳ್ಳು. ಇವ್ರು ಯಾವಾಗ ಇವರು ಅತ್ಯಾಚಾರದ ವಿರುದ್ಧ, ದಬ್ಬಾಳಿಕೆ ವಿರುದ್ಧ ಹೋರಾಟ ಸ್ಟಾರ್ಟ್ ಮಾಡಿದ್ರು ನೈನ್ಟೀನ್ ನೈನ್ಟಿ ಏಟ್ ಇಂದ ಇವ್ರ ಮೇಲೆ ಕೇಸ್ ಆಗ್ತಾನೆ ಬರ್ತಾ ಇದೆ.
ಆ ಆಧಾರದ ಮೇಲೆ ಇಲ್ಲಿ ಎಲ್ಲಿ ಮಹೇಶ್ ಶೆಟ್ಟರ್ ಇದ್ರೆ ಇನ್ನು ದೊಡ್ಡ ಮಟ್ಟದ ಒಂದು ಭಯ ಅವರಿಗೆ. ಮಹೇಶ್ ಶೆಟ್ಟಿ ತಿಮರೋಡಿ ಅಂದ್ರೆ ಅವ್ರಿಗೆ ಭಯ.
ಮತ್ತೆ ಉಗ್ರಪ್ಪ ಅವರು ಕೂಡ ಮೊನ್ನೆ ಮಾತಾಡ್ಕೊಂಡು ಮಾತಾಡ ಹೇಳಿದ್ರು, ಹಿಂದೆನೆ ಕೂಡ ಅವರು ದೌರ್ಜನ್ಯ ತಡೆ ಸಮಿತಿ ಸಂದರ್ಭದಲ್ಲಿ ಕೂಡ ಹೋದಂತ ಸಂದರ್ಭದಲ್ಲಿ ನಲವತ್ತು ಜನ ಕಮಿಟಿ ಸದಸ್ಯರು ಇರುವಂತದ್ದು, I A S I P S ಅಂತ ಸಂದರ್ಭದಲ್ಲಿ ಇದ್ದಂತ ಅಂದ್ರೆ ಅಂತ ಕಮಿಟಿ ಇದ್ದಂತ ಸಮಿತಿ ಹೋಗಿ ಅಲ್ಲಿ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಈ ಪ್ರಕರಣ ಬೆಳಕಿಗೆ ಬಂದಿದೆ.
ಹೌದು ಹೌದು.
ಸೊ ಈಗ ಆ ಕಮಿಟಿ
ಇಲ್ಲ, ಈಗ ವಿಮಲಾಕ್ಕ ಇದ್ಲಲ್ಲ, ಬೇಕಾದ್ರೆ ಬಂದು ಮಾತಾಡ್ತಿದ್ದೆ.
ಹೌದು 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 ಮಾತಾಡ್ತಿದ್ದೇನೆ.
One of the member Ugrappa Ugrappa ವಿಮಲಾಕ್ಕ ಅವರಿದ್ದಾರೆ ಕಮಿಟಿ ಮೆಂಬರ್.
ಅವರು ಜ್ಯೋತಿ ಜ್ಯೋತಿ ಅವರು ಕೂಡ ಇದ್ರು, ಜ್ಯೋತಿ ಅವರು ಕೂಡ ಇದ್ರು, ಅವರು ಕೂಡ ಕಮಿಟಿ ಅವರು ಕೂಡ ಜ್ಯೋತಿ ಅವರು ಕೂಡ ಕಮಿಟಿ ಮೆಂಬರ್ ಇದ್ರು.
ಹಾ
ಆಗ್ಲೇ ಕೂಡ ಪ್ರಕರಣ ಬೆಳಕಿಗೆ ಬಂದಿತ್ತು.
ಹೌದು.
ಸರ್ಕಾರ ಯಾರು ಗಂಭೀರತೆ ತೆಗೆದುಕೊಂಡಿಲ್ಲ. ಏನು
ಯಾಕಂತ ಹೇಳಿದ್ರೆ ಅವ್ರದ್ದು ಒಂದು ಲೈಸೆನ್ಸ್. ಏ ಸುಗಪ್ಪ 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 ಬ್ಯಾಗ್ ಕೊಡು, ಬ್ಯಾಗ್ ಅಲ್ಲ, ಇದು ಹೇಳ್ತೇನೆ ನಾನು.
ಮಾತಾಡ್ತಿದ್ದಾರೆ ಹೇಳಿ ಹೇಳಿ
ಯಾಕಂತ ಹೇಳಿದ್ರೆ ಅವ್ರಿಗೊಂದು ಲೈಸೆನ್ಸ್ ಇದೆ. ಆ ಲೈಸೆನ್ಸ್ ತೋರಿಸಿದ್ರೆ ಯಾರು ತನಿಖೆ ಮಾಡಲ್ಲ.
ಲೈಸೆನ್ಸ್ ತೋರಿಸ್ತಾರೆ.
ಆ ಲೈಸೆನ್ಸ್ ಇದೆ ಅವ್ರ ಹತ್ರ. ಈಗ ಬಡ್ಡಿ ದಂಧೆ ಕೆಲವೊಬ್ರು ಹೇಳ್ತಾರಲ್ಲ, ಅವ್ರ ಹತ್ರ ಲೈಸೆನ್ಸ್ ಇಲ್ಲೇ ಬಡ್ಡಿ ದಂಧೆ ಮಾಡ್ತಾರೆ ಅಂತ ನಾವು ಹೇಳ್ತೀವಿ. ಆದ್ರೆ ಅವ್ರ ಹತ್ರ ಅವ್ರ ಹತ್ರ ಲೈಸೆನ್ಸ್ ಇದೆ. ಆ ಲೈಸೆನ್ಸ್ ತೋರಿಸ್ತೇನೆ ನಿಮಗೆ. ಆ ಲೈಸೆನ್ಸ್ ತೋರಿಸಿದ್ರೆ ಯಾವ I A S ಅಧಿಕಾರಿಗಳು ಅವ್ರ ವಿರುದ್ಧ ಮಾತಾಡಲ್ಲ, ಯಾವ I P S ಅಧಿಕಾರಿಗಳು ತನಿಖೆ ಮಾಡಲ್ಲ. ಪೊಲೀಸ್ ಸ್ಟೇಷನ್ ಅವರು ಅಂತೂ ಅವ್ರ ಕಡೆ ಎಷ್ಟು ಪೊಲೀಸರು ಮುಂದೆನೆ ಕೊಲೆ ಮಾಡಿದ್ರು ಕೂಡ ಪೊಲೀಸರು ಏನು ತನಿಖೆ ಮಾಡಲ್ಲ. ಯಾಕಂದ್ರೆ ಅವ್ರ ಹತ್ರ ಲೈಸೆನ್ಸ್ ಇದೆ. ಲೈಸೆನ್ಸ್ ಇಟ್ಕೊಂಡು ಮಾಡ್ತಾ ಇರ್ತಾ ಇದ್ದಾರೆ ಅವ್ರು. ಅವ್ರ ಹತ್ರ ಒಂದು ಪರವಾನಗಿ ಇದೆ.
ಒಂದು ಸಾರ್ವಜನಿಕರ ಒಂದು ಆರೋಪ ಅಂತಂದ್ರೆ ಚರ್ಚೆ ಆಗ್ತಾ ಇರುವಂತದ್ದು ಈ ಅಂದ್ರೆ ಸೌಜನ್ಯ ಪರ ಹೋರಾಟಗಾರರು ಇನ್ಕ್ಲೂಡಿಂಗ್ ಗಿರೀಶ್ ಮಟ್ಟಣ್ಣವರ್ ಸೇರಿದಂತೆ ಇವರಿಗೆ ಎಲ್ಲ ವಿದೇಶದಿಂದ ಫಂಡಿಂಗ್ ಆಗಿದೆ, ಮತ್ತೆ ಕ್ರಿಶ್ಚಿಯನ್ ಮಿಷನರ್ಸ್ ಹಿಂದೆ ಇದ್ದಾರೆ, ವಿದೇಶದಿಂದ ಫಂಡಿಂಗ್ ಆಗಿ ಇದ್ರ ಷಡ್ಯಂತ್ರ ಭಾಗವಾಗಿ ಮಾಡ್ತಾ ಇದ್ದಾರೆ.
ಹೌದು ಸರ್, ಹೌದು
ಇದಕ್ಕೆ ಏನ್ ಹೇಳ್ತಾರೆ?
ಹೌದು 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 ಹೌದು.
ನಿಜನಾ?
ವಿದೇಶದಿಂದ ಫಂಡಿಂಗ್ ಆಗಿ ಈಗ ಹತ್ತು ದಿನ ತನಿಖೆ ಒಳಗೆ ಬರೀ ಅದೇ ಆಯ್ತು. ಯಾವ್ಯಾವ ಈಗ ಒಂದು ಎರಡು ದೇಶದ ಒಂದೇ ಬಾಕಿ ಇದೆ. ಯಾವ ದೇಶ ಅಂದ್ರೆ ಎಷ್ಟು ದುಡ್ಡು ಬಂತು ಅಂತ. ಆಮೇಲೆ ಈ ಸ್ವಿಸ್ ಬ್ಯಾಂಕಿಂದ ಒಂದು ಪಾಸ್ಬುಕ್ ಮರ್ ಮರ್ತು ಬಂದಿದ್ದೆ ನಾನು. ಸ್ವಿಸ್ ಬ್ಯಾಂಕಿನ ಪಾಸ್ಬುಕ್ ಮರೆತು ಬಂದೈತೆ. ಇಲ್ಲಿ ಕಾಡದ ಒಂದೊಂದು ಹಳ್ಳಿಯಲ್ಲಿ ಒಂದು ಬ್ರಾಂಚ್ ಐತೆ, ನಮ್ಮ ಶೃಂಗೇರಿ ಒಳಗೆ ಒಂದು ಬ್ರಾಂಚ್ ಐತೆ. ಆ ಬ್ರಾಂಚದ ಪಾಸ್ಬುಕ್ ಮರ್ತು ಬಂದಿದ್ದೆ ಸ್ವಿಸ್ ಬ್ಯಾಂಕಿಂದು, ಅದನ್ನ ತಗೊಂಡಾಗ
ಅಷ್ಟು ಕೋಟಿ ಆದ್ಮೇಲೆ ಮನೆಯಲ್ಲೇ ಗಾಬರಿ ಆಗಿರ್ಬೇಕನ್ಸುತ್ತೆ.
ಹಾ ಅದಕ್ಕೆ ಗಾಬರಿ ಆಗ್ಬಿಟ್ಟು ಪೂರ್ತಿ ಎಲ್ಲಾರು ಎಲ್ಲಿ ಇಟ್ಕೊಳ್ಳೋಕೆ ಜಾಗ ಇಲ್ಲ.
ಐನೂರು ಐನೂರು ಕೆಜಿ ಗೋಲ್ಡ್.
ಅದಕ್ಕೆ ಇನ್ನೊಂದು ಮನೆ ನೋಡ್ತಾ ಇದೀವಿ. ಲೈಸೆನ್ಸ್ ಅಂತ ಹೇಳ್ತಾ ಇದ್ನಲ್ಲ, ಅವ್ರ ಹತ್ರ ಇರೋ ಲೈಸೆನ್ಸ್ ಇದು. ಈ ಲೈಸೆನ್ಸ್ ಮಂಜುನಾಥ್ ಸ್ವಾಮಿ ಫೋಟೋ, ಅದ್ರ ಕೆಳಗೆ ಇದು ಇವರೇ ಮಂಜುನಾಥ್ ಸ್ವಾಮಿ ಅಂತ ಹೇಳಿ ತೋರಿಸ್ಬಿಡ್ತಾರೆ. ಹಿಂಗಾಗಿ ಯಾರು ಕೂಡ ಮೀಟರ್ ಬಡ್ಡಿ ದಂಧೆ ವಾರ ವಾರ ಕಲೆಕ್ಟ್ ಮಾಡ್ತಾರೆ ಕ್ಯಾಶ್, ಎಲ್ಲೂ ಇಲ್ಲ ಅಲ್ಲ ಅದು. ಇಲ್ಲಿ ನೋಡಿ, ಇಲ್ಲಿ ಅವ್ರು ಏನಂತ ಬರೀತಾರೆ ಪಾಪ, ಇದನ್ನ ಗೊತ್ತಾಗ್ಬೇಕು ಜನಕ್ಕೆ, ಬರೀ ಬಾಯಿ ಮಾತಿಂತ ಹೇಳೋದಲ್ಲ. ಇದು ಬಡ್ಡಿ ದಂಧೆ ನಿರ್ಣಯ ಪುಸ್ತಕ, ಇದು ನಿರ್ಣಯ ಪುಸ್ತಕ ಅಂತ ಹೇಳ್ತಾರೆ. ಇದರಲ್ಲಿ ಬರೀತಾರೆ, ನಾವು ಪಡೆದ ಪಡೆದುಕೊಂಡ ಸಾಲದಿಂದ ಖರೀದಿದ ಎಲ್ಲಾ ಸ್ವತ್ತುಗಳು ಸಂಘದ ಸ್ವತ್ತುಗಳಾಗಿರ್ತವೆ. ಕೇಳ್ರಪ್ಪ ಇದನ್ನ. ಅಂದ್ರೆ ನೋಡಿ, ನಿರ್ಣಯ ಪುಸ್ತಕ ಇದು. ಅಂದ್ರೆ ಇವರು ಸಾಲ ಕೊಡ್ತಾರಲ್ಲ, ಸಾಲ ಕೊಡ್ಸೋದು ಬ್ಯಾಂಕಿಂದ, ಇವ್ರು ಮೀಡಿಯೇಟ್ರು. ಆ ಸಾಲದಿಂದ ಇವ್ರೇನ್ ದುಡ್ಡು ತಗೋತಾರಲ್ಲ, ಫಾರ್ ಎಕ್ಸಾಂಪಲ್ ಅದರಿಂದ ಇವ್ರು ಒಂದು ಮೋಟರ್ ಬೈಕ್ ತಗೋತಾರ ಅಂತ ಹೇಳಿರಿ. ಆ ಮೋಟರ್ ಬೈಕ್ ಸಂಘದ ಧರ್ಮಸ್ಥಳದವ್ರದಂತದು. ಹಂಗೆ ಈ ತರ ಇಲ್ಲಿ ಅವ್ರ ಕಡೆಯಿಂದ ಪಾಪ ಅಮಾಯಕ ರೈತಾಪಿ ವರ್ಗದಿಂದ, ಕಾರ್ಮಿಕರ ವರ್ಗದಿಂದ ಸಹಿ ಮಾಡಿಸ್ಕೊಂಡಿದ್ದಾರೆ ಎಲ್ಲಾ ಕಡೆ ಅದೇ ತರ ಸಹಿ ಮಾಡಿಸ್ಕೊಂಡಿದ್ದಾರೆ.
ನೋಡಿ ನೋಡಿ ಅದೇ ಇದನ್ನ ಹೆಂಗ್ ಸಹಿ ಮಾಡಿಸ್ಕೊಂಡಿದ್ದಾರೆ.
ಅದ್ ನೀವು ಓದ್ರಲ್ಲ, ಏನು ಓದಂತ ಹೇಳಿ.
ನಾನು ಪಡೆ ನಾವು ಪಡೆದುಕೊಂಡು ಸಾಲದಿಂದ ಖರೀದಿಸಿದ ಎಲ್ಲಾ ಸ್ವತ್ತುಗಳು ಸಂಘದ ಸ್ವತ್ತುಗಳಾಗಿರುತ್ತದೆ. ಈಗ ನೀವೊಂದು ಮೊಬೈಲ್ ತಗೊಳ್ತೀರಪ್ಪ, ನೀವು ಹತ್ತು ಸಾವಿರ ರೂಪಾಯಿ ಸಾಲ ತಗೊಂಡು ಅದಕ್ಕೊಂದು ಮೊಬೈಲ್ ತಗೋತೀರಿ, ಅದು ಸಂಘದ ಸ್ವತ್ತು ಅಂತದು. ಆ ಸಾಲ ತೀರಿದ ನಂತರ ನಮ್ಮದಾಗುತ್ತೆ, ಅದರ ತೀರಿದ ನಂತರ ನಮ್ಮದಾಗುತ್ತೆ. ಆದುದರಿಂದ ಸಾಲು ಕಂತು ಪ್ರಕಾರವೇ ಕಟ್ಟುತ್ತೇವೆ. ಇದು ಅಪರಾಧ. ಈ ತರ ಅಡ ಇಟ್ಕೊಂಡು ಮಾಡೋದಿದೆಯಲ್ಲ, ಆ ಸಾಲ ತಗೊಂಡ ಮೇಲೆ ನಿಮ್ಮ ವಸ್ತು ನಮ್ಮದೇ ಅಂತ ಹೇಳ್ಕೊಂಡು ಎದುರಿಸಿ ಸಾಲ ಕೊಡದೆ ಒಂದು ಅಪರಾಧ. ಅದಕ್ಕೆ ಈ ಲೈಸೆನ್ಸ್ ಬೇರೆ. ಮಂಜುನಾಥ ಸ್ವಾಮಿ, ನಮ್ಮ ಹಿಂದೂಗಳ ಮಂಜುನಾಥ ಪವಿತ್ರ ಸ್ವಾಮಿ ಅವರು, ಆ ಅದನ್ನ ಬಡ್ಡಿ ದಂಧೆ ಮುಂದಿಟ್ಕೊಂಡು ತೋರಿಸ್ತಾ ಇದ್ದಾರೆ. ಈ ಮಂಜುನಾಥ ಸ್ವಾಮಿಯ ಫೋಟೋ ಸ್ವತಃ ಧರ್ಮಾಧಿಕಾರಿಯ ಮನೆಯಲ್ಲಿ ಫೋಟೋನೇ ಇಲ್ಲ. ಅವ್ರು ಯಾವತ್ತಿಗೂ ಕೂಡ ಈ ಮನೆಯಲ್ಲಿ ಫೋಟೋ ಇಟ್ಕೊಂಡು ಪೂಜೆ ಮಾಡಿಲ್ಲ, ಮಾಡುದೇ ಇಲ್ಲ ಅವ್ರು.
ಯಾಕೆ ಮಾಡಿಲ್ಲ?
ಯಾಕಂದ್ರೆ ಅವ್ರು ಧರ್ಮದವರೇ ಅಲ್ಲ. ಅದರ ಅರ್ಥ ನಾನು ಜೈನ ಧರ್ಮಕ್ಕೆ ನಮಗೆ ವಿರೋಧ ಇಲ್ಲ
ಅಂದ್ರೆ ಅಂದ್ರೆ ಮಟ್ಟಣ್ಣವ್ರಿಗೆ
ಅಲ್ಲ ಸರ್, ಮಟ್ಟಣ್ಣವ್ರಿಗಲ್ಲ,
ಅಲ್ಲ, ನಿಮ್ಮ ಹೋರಾಟಗಾರರಿಗೆ ಮಟ್ಟಣ್ಣವ್ರಿಗೆ ಜೈನ ಧರ್ಮ ಮತ್ತು ಹಿಂದೂ ಧರ್ಮ ಅನ್ನೋದೇನಾದ್ರು ಕೂಡ ಕ್ಲಾಶ್ ಆಗ್ತಾ ಇದೆ ಅಥವಾ ಅದ ಅದಕ್ಕೆ ಸಂಬಂಧಪಟ್ಟ ವಿರೋಧ ಇದೆ.
ಖಂಡಿತ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ. ಅವ್ರು ತರ್ತಾ ಇದ್ದಾರೆ ಬೇಕಂತೆ. ವೀರೇಂದ್ರ ಜೈನಿಗೆ ಬೈದ್ರೆ ಜೈನ್ ಧರ್ಮಕ್ಕೆ ನಾವು ಹೆಂಗ್ ಬಂದಂಗಾಯ್ತು? ಆ ರೇಪಿಟ್ ಉದಯ್ ಜೈನಿಗೆ ಬೈದ್ರೆ ಅವನ ಮೇಲೆ ಆರೋಪ ಇದೆ, ಅವನಿಗೆ ಬೈದ್ರೆ ಜೈನ್ ಧರ್ಮಕ್ಕೆ ಹೆಂಗ್ ಬೈದಂಗಾಯ್ತು? ಆ ಈಗ ದಾವೂದ್ ಇಬ್ರಾಹಿಂ ಈಗ ಆದ್ಯವಪ್ಪ ಇಸ್ಲಾಂ ಧರ್ಮಕ್ಕೆ ಬೈದಂಗ ಇಲ್ಲ. ಎಲ್ಲಾ ಧರ್ಮಗಳು ಪವಿತ್ರವೇ. ಈ ನೋಡಿ ಇಲ್ಲಿ ಇವ್ರು ಹೇಳ್ತಾರೆ ಧರ್ಮಸ್ಥಳ ದೇವಸ್ಥಾನ ಹಿಂದೂಗಳಿಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಇವರು ಸುಪ್ರೀಂ ಕೋರ್ಟ್ ನಲ್ಲಿ ಅಫಿಡವಿಟ್ ಕೊಡ್ತಾರೆ. ಮಾಡುವ ಹಕ್ಕಿಲ್ಲ ಅಂತ ಹೇಳಿ ಅಫಿಡವಿಟ್ ನಲ್ಲಿ ಬರೀತಾರೆ. ಮತ್ತೆ ಇಲ್ಲಿ ಯಾಕೆ ಮಂಜುನಾಥ ಸ್ವಾಮಿ ಫೋಟೋ ಇಟ್ಟಿದ್ದಾರೆ? ಬಡ್ಡಿ ದಂಧೆ ಮಾಡ್ಬೇಕಾದ್ರೆ ಯಾಕೆ ಇಡ್ತಾರೆ? ಹೆದರ್ಸೋದಕ್ಕೆ. ಇಲ್ಲಿ ಇಟ್ಕೊಂಡು ಇಲ್ಲಿ ಇದನ್ನೆಲ್ಲ ಬರ್ಸ್ಕೊಂಡು ಸಹಿ ಮಾಡಿಸ್ಕೊಂಡು ಕಳಿಸ್ತಾರೆ. ನೋಡಿ ಎಲ್ಲ ಎಲ್ಲ ಕೂಡ ಸಹಿ ಮಾಡಿಸಿ ನಾವು ಏನ್ ಸಾಲ ತಗೋತೀವಿ ಅದ್ರ ಸ್ವತ್ತು ಎಲ್ಲ ನಿಮ್ದೇ.
ಈಗ ಎಸ್ ಐ ಟಿ ಮಾಡಿದಾಗ ಅವರು ತನಿಖೆಯನ್ನು ಸ್ವಾಗತ ಮಾಡಿದ ಧರ್ಮಾಧಿಕಾರಿಗಳು ಅವ್ರು ತಮ್ಮ ನಮಗೂ ಸಿಎಂ ಮುಖ್ಯಮಂತ್ರಿ ಭೇಟಿ ಮಾಡಿ ಸ್ವಾಗತ ಮಾಡಿದ್ರು.
ಸುಮ್ಮನೆ ಹಾ ಸಿ ಬಿ I ತನಿಖೆ ಆದಾಗೂ ಕೂಡ ಸ್ವಾಗತ ಮಾಡಿದ್ರು. ಆಮೇಲೆ ಸಿ ಬಿ I ತನಿಖೆನ ಹಳ್ಳಾಡಿಸಿದ್ರು.
ಈ ತನಿಖೆ ಏನಾಗುತ್ತೆ ಎಸ್ I T ನಿಮ್ಮ ಪ್ರಕಾರ?
ಎಸ್ ಐ ಟಿ ಅದರ ಸಲುವಾಗಿ ನಾವು ಇಷ್ಟೊಂದೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಪ್ರಗತಿಪರರ ಒಕ್ಕೂಟ ಎಲ್ಲರೂ ಸೇರ್ಕೊಂಡು, ಮಹೇಶ್ ತಿಮರೋಡಿ ಅವರ ಅವರೆಲ್ಲರೂ ಸೇರ್ಕೊಂಡು ನಾವು ಎಸ್ ಐ ಟಿಯನ್ನ ಇನ್ನೂ ಗಟ್ಟಿಯಾಗಿ ಮಾಡಬೇಕು, ಅವ್ರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡಬೇಕು. ಆ ನಂತರ ಅಲ್ಲಿರುವಂತಹ ಅಸಹಜ ಸಾವುಗಳ ಬಗ್ಗೆನೂ ಕೂಡ ತನಿಖೆ ಆಗಬೇಕು, ಮಿಸ್ಸಿಂಗ್ ಕಂಪ್ಲೇಂಟ್ ಬಗ್ಗೆ ತನಿಖೆ ಆಗಬೇಕು, ಒಂದು ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ.
ಸರ್, ಮೊದಲು ಆರಂಭದಲ್ಲಿ ತನಿಖೆ ಆದಾಗ ಸ್ಥಳಗಳನ್ನು ನಿಗದಿಪಡಿಸಿದಾಗ ಏನೋ ಸಿಗುತ್ತೆ ಅಂತ ಅನ್ನೋದು ಸಹಜವಾಗಿ ಎಲ್ಲರೂ ಕೂಡ ಅದೇ ರೀತಿ. ಹದಿನೈದು ಹದಿನಾರು ಗುಂಡು ಹಾಕಿದಾಗ ಏನು ಸಿಗ್ಲಿಲ್ಲ, ಹಂಗಾರೆ ನೀವು ಆರೋಪ ಮಾಡಿದಂತೂ ಸುಳ್ಳು ಅನ್ನುವಂತಹ ಭಾವನೆ ಸಂದೇಶ ಹೋಗುತ್ತೋ ಇಲ್ಲ?
ಈಗ ಮತ್ತೆ ಸಿಕ್ಕಿದೆಯಲ್ಲ, ಈಗ ಹತ್ತಕ್ಕಿಂತ ಜಾಸ್ತಿ ಸಿಕ್ಕಿದೆ, ಅದೇನು ಅಲ್ಲಿ ಕೂಡ ಸಿಕ್ಕಿದೆಯಲ್ಲ.
ಸರ್ ಸ್ವಲ್ಪ ಹಿಂದೆ ಸರ್ ಪ್ಲೀಸ್.
ಪಾಯಿಂಟ್ ನಂಬರ್ ಆರಲ್ಲಿ ಸಿಕ್ಕಿದೆ, ಹನ್ನೊಂದರಲ್ಲಿ ಸಿಕ್ಕಿದೆ,
ನೂರಾರು ಅಂದ್ರೆ ನೀವು ಸಾವಿರಾರು ಅಂತಂದ್ರೆ
ಈಗ ಹತ್ತಾರು ಸಿಕ್ಕಿದೆ ಅಲ್ಲ, ಸರಿಯಾಗಿ ಆಗಿಲಿ ನೂರಾರು ಸಿಕ್ಕೇ ಸಿಗುತ್ತೆ.
ಅಂದ್ರೆ
ಒಂದು ವೇಳೆ ಇವರೇನಾದ್ರೂ ಎಸ್ ಐ ಟಿ ನಿಲ್ಲಿಸಿದ್ರೆ ನಾವೇ ಹೋಗಿ ನೂರಾರು ಹೂತಿಟ್ಟ ಶವಗಳನ್ನ ನಾವೇ ಹೊರಗಡೆ ತೆಗೆದು ಪೊಲೀಸ್ ಸ್ಟೇಷನ್ ಮುಂದೆ, ಕೋರ್ಟ್ ಮುಂದೆ ಹಾಕೊಂಡು ಬರ್ತೀವಿ. ಇದು ಮಾತ್ರ ಆಗೋದು ನಿಶ್ಚಿತ.
ಇನ್ನೊಮ್ಮೆ ಹೇಳೋದಾದ್ರೆ ತನಿಖೆ ನಿಲ್ಸಿದ್ರೆ,
ಒಂದು ವೇಳೆ ನಿಲ್ಲಿಸಿದ್ರೆ ಜನನೇ ಹೋಗಿ ಎಲ್ಲೆಲ್ಲಿ ಹೂತ್ ಹಾಕಿದಾನೆ ಅದೇ ಎಲ್ರಿಗೂ ಗೊತ್ತಿದೆ. ಅದು ಧರ್ಮಸ್ಥಳದಲ್ಲಿರುವಂತ ಅನೇಕ ಜನರಿಗೆ ಗೊತ್ತಿದೆ ಅದು ಎಲ್ಲಿ ಹೂತ್ ಹಾಕಿದಾನೆ ಅಂತ ಹೇಳಿ.
ಒಂದ್ ಸ್ವಲ್ಪ ಹಿಂದೆ ಬನ್ನಿ ಸರ್ ಅಣ್ಣ. ಏ ಕರೆವಪ್ಪ, ಅವಾಗ ಸರಕ ಅಂತ ಅನ್ನೋದು ದೂಕ್ ಅನ್ನೋದು ಹಿಂದಕ್ಕೆ ಹೋಗೋದು ಮುಂದಕ್ಕೆ
ನಿಲ್ಸಿದ್ರೆ ಜನನೇ ಹೂತ್ ಹಾಕಿದ್ದನ್ನ ಹೊರಗಡೆ ತೆಗೆದುಕೊಂಡು ಪೊಲೀಸ್ ಸ್ಟೇಷನ್ ಮುಂದೆ ಇಡ್ತಾರೆ.
ಬಂಗ್ಲೆ ಬಂಗ್ಲೆಗುಡ್ಡದಲ್ಲಿ ಒಂದಷ್ಟು ಸಿಕ್ಕಿದೆ ಅಂತ ಕೂಡ ಕೇಳಿದ್ರು.
ಬಾ ಅನ್ನೋದು
ಸಾಕಷ್ಟಿದೆ, ಇನ್ನೂ ಅನೇಕ ಅಲ್ಲಿ ಧರ್ಮಸ್ಥಳ ಸುತ್ತಮುತ್ತಲು ಎಲ್ಲಾ ಕಡೆನೂ ಕೂಡ ಹೂತಾಕಿದ್ದಾರೆ.
ಬಂದಾಗ ಮಾಡ್ಬೇಕು ವಿಡಿಯೋ.
ಧರ್ಮಸ್ಥಳ ಅಂದ್ರೆ ಸ್ಮಶಾನ ಮಾಡಿಬಿಟ್ಟಿದ್ದಾರೆ.
ಈಗ ಅಲ್ಲಿ ಒಂದಷ್ಟು ಹೇಳುವಂಥದ್ದು ನೇತ್ರಾವತಿ ನದಿಯಲ್ಲಿ ಬಂದ್ ಸಂಬಂಧಪಟ್ಟಂಗೆ ಬಂತಲ್ವಾ, ಅಲ್ಲಿ ಮುಕ್ತಿಗೋಸ್ಕರ ಬಂದು ಒಂದಷ್ಟು ಮಾಡ್ತಾರೆ
ಮಾಡ್ಕೊಂಡು
ಆಯ್ತು, ಎಲ್ಲಿ ನೇತ್ರಾವತಿ?
ಇದ್ದಾರೆ.
ಆಯ್ತು.
ಮತ್ತೆ ಮತ್ತೆ ಗುಳ್ಳೆಗೂಡದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಇದ್ದಾರೆ.
ಹ್ಮ್ ಹ್ಮ್
ಸೊ ಈಗೆಲ್ಲ ಕೂಡ ಬರ್ತಾ ಇರುವಂಥದ್ದು ಏನ್ ಹೇಳ್ತಾರೆ?
ಸರ್, ನೇತ್ರಾವತಿ ಮೇಲೆ ಬಿದ್ದರೆ ಬಂಗ್ಲೆ ಗುಡ್ಡೆ ಮುನ್ನೂರು ಅಡಿ ಮೇಲಿದೆ, ಅಲ್ಲಿ ಹೆಂಗ್ ಬಿದ್ದೋದು
ಅಂದ್ರೆ ಮುಕ್ತಿ ಪಡೆಯೋಕ್ಕೋಸ್ಕರ ಧರ್ಮಸ್ಥಳ ಕ್ಷೇತ್ರ ಅಂತ ಧರ್ಮಸ್ಥಳ ಕ್ಷೇತ್ರ ಬರ್ತಾರೆ ಅಂತ
ಮುಕ್ತಿ ಪಡೆಯೋಕೆ? ಆಯ್ತು ಆಯ್ತು ಆಯ್ತು. ಹತ್ತು ವರ್ಷದ ಹುಡುಗಿಗೆ ಹೆಂಗ್ ಮುಕ್ತಿ ಸಿಗ್ತದ ಹೋಗ್ತದೆ? ಬೇಕಲ್ಲ ನಾಲ್ಕು ವರ್ಷದ ಹುಡುಗಿಗೆ.
ಉಗ್ರಪ್ಪ ಹೇಳ್ತಾ ಇದ್ರು. ಒಂದೇ
ಸೌಜನ್ಯ ನಂತರ ಮುಕ್ತಿ ಯಾಕೆ ಬೀಳುದಿಲ್ಲ?
ಹಾ,
ಸೌಜನ್ಯ ನಂತರ ಯಾಕೆ ಬರಲಿಲ್ಲ?
ಉಗ್ರಪ್ಪ ಹೇಳ್ತಾ ಇದ್ರು ಬೇರೆ ಬೇರೆ ಎಲ್ಲ ಕೂಡ ಕ್ಷೇತ್ರಗಳಿದಾವೆ, ಇಲ್ಲೇ ಯಾಕೆ ಬರ್ತಾರೆ ಅಂತ ಅವರು ಕೂಡ ಪ್ರಶ್ನೆ.
ತಿರುಪತಿಯಲ್ಲಿ ಅಲ್ಲರಿ, ತಿರುಪತಿಯಲ್ಲಿನೂ ಕೂಡ ಪ್ರತಿದಿನ ಲಕ್ಷಾಂತರ ಜನ ಬರ್ತಾರೆ.
ಸುಬ್ರಹ್ಮಣ್ಯದಲ್ಲಿ ಯಾಕೆ ಬರ್ತಾರೆ?
ಆ ತರ ಒಂದೇ ಒಂದು ಇನ್ಸಿಡೆನ್ಸ್ ಮಾಡಲ್ಲ.
ಸುಬ್ರಹ್ಮಣ್ಯದಲ್ಲಿ ಯಾಕೆ ಬೀಳುದಿಲ್ಲ?
ಧರ್ಮಸ್ಥಳದಲ್ಲೇ ಸಾಯ್ಬೇಕಂದ್ರೆ ಮೆಜೆಸ್ಟಿಕ್ ಲಾಡ್ಜ್ನಲ್ಲಿ ಯಾಕೆ ಸಾಯ್ತಾ ಇದ್ದಾರೆ ಪಾಪ? ದಿನ ಮೆಜೆಸ್ಟಿಕ್ ಲಾಡ್ಜ್ನಲ್ಲೇ ಕೇಸ್ ರಿಜಿಸ್ಟರ್ ಆಗ್ತಾ ಇದೆ, ಅಲ್ಲಿ ಯಾಕೆ ಆಗ್ತಾ ಇದೆ?
ಎಸ್ ಐ ಟಿ ತನಿಖೆ ಮಾಡುವ ಸಂದರ್ಭದಲ್ಲಿ ಏನ್ ಹೇಳ್ತಾರೆ?
ನಮ್ಮನ್ನ
ಎಸ್ ಐ ಟಿ ನಿಮ್ಮನ್ನ ತನಿಖೆ ಮಾಡಿದ್ರು, ಅಂದ್ರೆ ವಿಚಾರಣೆ ಮಾಡಿದ್ರು, ತನಿಖೆ ವಿಚಾರಣೆ ಮಾಡಿದ್ರು, ನಿಮ್ಮ ಭಾಷೆಯಲ್ಲಿ ವಿಚಾರಣೆ ಮಾಡಿದ್ರು.
ಹಾ ಹಾ ಹಾ
ಸೊ ನೀವು ಹಲವು ಬಾರಿ ಎರಡರಿಂದ ಮೂರು ಬಾರಿ ನೀವು ಎಸ್ I ಟಿಗೆ ಹೋದ್ರು, ಹತ್ತು ದಿನ ಹೋಗಿದ್ರು.
ಹತ್ತು ಸಾರಿ ಹತ್ತು ದಿನ ಒಂದು
ಹತ್ತು ದಿನ ಏನ್ ವಿಚಾರಣೆ
ವಿಚಾರಣೆ ಅಂದ್ರೆ ನಾನು ಮೀಡಿಯಾ ಮುಖಾಂತರ ಹೇಳಕ್ ಎಲ್ಲ ಏನೇನ್ ಬೇಕು ಅವ್ರಿಗೆ, ಏನ್ ಕೇಳಿದ್ದಾರೆ, ಯಾವ್ಯಾವ ದೇಶದಿಂದ ಯಾವ್ಯಾವ ಪಾದ್ರಿ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅದಿಷ್ಟೇ ಕೊಟ್ಟಿದ್ದಾರೆ.
ಬರೀ ಅದಕ್ಕೆ ಅಂತ
ಅದಿಷ್ಟೇ, ಎಷ್ಟು ಯಾವ ಮುಲ್ಲ ಯಾವ ಪಾದ್ರಿ ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದಾರೆ ಅದಿಷ್ಟೇ.
ಈಗ ಈ ಆರೋಪ ಬರೋರಿಗೆ, ಆರೋಪ ಮಾಡೋರಿಗೆ ನೀವ್ ಏನ್ ಹೇಳ್ತಾ ಇದ್ದೀರಿ? ಗಿರೀಶ್ ಮಠ ಮತ್ತೆ ಗೊತ್ತಿದೆ
ಮಾಡ್ತಾನೆ ಇರ್ಲಿ, ಆರೋಪ ಮಾಡೋರು ಮಾಡ್ತಾನೆ ಇರ್ಲಿ, ಮಾಡ್ತಾನೆ ಇರ್ಲಿ,
ಷಡ್ಯಂತ್ರದ ಆರೋಪ, ನಿಮ್ಮ ಮೇಲೆ ನಿಮ್ಮ ಮೇಲೆ ಹಣ ತೆಗೆದುಕೊಂಡಿದ್ದಾರೆ, ಇವೆಲ್ಲವೂ ಕೂಡ ಆರೋಪ ಮಾಡ್ತಾರೆ.
ಇನ್ನೂ ಮಾಡ್ಲಿ, ಆರೋಪ ಮಾಡ್ತಾನೆ ಇರ್ಲಿ. ಯಾಕಂದ್ರೆ ಅವ್ರದ್ದು ಹೊಟ್ಟೆ ಪಾಡದಲ್ವಾ, ಅವ್ರು ಮಾಡ್ಲಿಲ್ಲ ಅಂದ್ರೆ ಅವ್ರಿಗೆ ಯಾರು ದುಡ್ಡೇ ಕೊಡಲ್ಲ. ಅವ್ರು ಯಾರಿರ್ತಾರೆ ನಕಲಿ ದೇವಮಾನವ ದುಡ್ಡಿದ್ರೇನೆ ಪಾಪ ಅವರು ಮಾಡ್ತಾ ಇದ್ದಾರೆ. ಅವ್ರ ಹೊಟ್ಟೆ ಪಾಡ್ ನಾವೇ ಮಾಡ್ಲಿ
ಅಂತಿಮವಾಗಿ ಎಸ್ I T ಇಂದ ನ್ಯಾಯ ಹೊರ ಬರುತ್ತೆ ಅಂತ ಅನ್ಸಿಪ್ಪ ಇಲ್ಲ.
ಅನ್ಕೊಂಡಿದೆ, ನಂಬಿಕೆ ಇದೆ, ನಮ್ಗೆ ನಂಬಿಕೆ ಇದೆ, ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ. ಇವತ್ತು ಇಡೀ ಜನ ಎಸ್ ಐ ಟಿನ ಒಂದು ಪೂಜ್ಯ ಭಾವನೆಯಿಂದ ನೋಡ್ತಾ ಇದ್ದಾರೆ. ಅದು ಎಸ್ I T ಅಧಿಕಾರಿಗಳಿಗೆ ಅರ್ಥ ಆಗ್ಬೇಕು.
ಒತ್ತಡ ಇದೆ ಎಸ್ I T ಮೇಲೆ ನಿಮ್ಮ ಪ್ರಕಾರ?
ಖಂಡಿತ ಒತ್ತಡ ಇದೆ, ಆದ್ರೆ ಆ ರಾಜಕೀಯ ಒತ್ತಡಕ್ಕಿಂತ, ಪ್ರಭಾವಿಗಳ ಒತ್ತಡಕ್ಕಿಂತ ಜನಸಾಮಾನ್ಯರ ಒತ್ತಡ, ಜನಸಾಮಾನ್ಯರ ಪ್ರಾರ್ಥನೆ ಇದೆ. ಜನಸಾಮಾನ್ಯರ ಪ್ರಾರ್ಥನೆಯನ್ನು ಕೂಡ ಎಸ್ I T ಅವರು ಅರ್ಥ ಮಾಡ್ಕೊಂಡಿದ್ದಾರೆ.
ನಾನು ಹೇಳ್ತಾ ಇರುವಂತದ್ದು ಒಂದಷ್ಟು ರಾಜಕೀಯ ಒತ್ತಡ ಏನಾದ್ರು ಇದೆ ಅಂತ.
ಸಾಕಷ್ಟು ಇದೆ, ಸಾಕಷ್ಟು ಇದೆ, ಬಹಳಷ್ಟು ಇದೆ.
ಬಾಯಿಶೆಟ್ಟಿ ಅವರು ನಿಮ್ಮ ಜೊತೆ ಮಾತಾಡ್ಕೊಂಡು ಮಾತಾಡಿದ್ದಾರೆ. ಅಲ್ಲಿ ಒಂದಷ್ಟು ಜನ ಅಧಿಕಾರಿಗಳು ಒಂದಷ್ಟು.
ಅನುಮಾನ ಇರುವಂತದ್ದು ಅವರು ಒತ್ತಡ ಚಿನ್ನಯವರಿಗೆ ಒತ್ತಡ ಹಾಕ್ತಾರೆ, ಇದೆಲ್ಲವೂ ಕೂಡ ಬರ್ತದೆ.
ಹ್ಮ್ ಅಲ್ಲ, ಇದೆ ಸಾಕಷ್ಟು ಒತ್ತಡ. ಇವು ನಾನು ಹೇಳಿದ್ನಲ್ಲ, ಅದು ಇನ್ನು ಮುಂದಿನ ದಿನಗಳಲ್ಲಿ ಎಸ್ ಐ ಟಿ ನಡೆ, ಸರ್ಕಾರದ ನಡೆಯನ್ನ
ಗಿರೀಶ್ ಮಠ ಏನಾದ್ರು ಆತಂಕ ಇದೆಯಾ, ಭಯ ಇದೆಯಾ?
ಯಾರಿಗೆ ಯಾವ ಆತಂಕ
ಯಾಕಂದ್ರೆ ನಿಮ್ಗೆ ಭಯ ಇಲ್ಲ ಬಿಡಿ, ಯಾಕಂದ್ರೆ ಪೊಲೀಸ್
ಅಲ್ಲ. ಈಗ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಯಾವ ಜಾಗದಾಗ ಅಂತ ಹೇಳಿದ್ರೆ ಅಲ್ಲೇ ಹೋಗ್ತೇವೆ ನಾವು. ಅವರು ನಮ್ಮ ಮನೆ ತನಕ ಬಂದು ಡೀಸೆಲ್ ಖರ್ಚು ಮಾಡೋದು ಬೇಡ. ಯಾಕಂದ್ರೆ ಡೀಸೆಲ್ ಖರ್ಚು ಮಾಡಕ್ಕೆ ಎಷ್ಟು ಒದ್ದಾಡ್ತಾ ಇದ್ದಾರೆ ಗೊತ್ತಿದೆ ನನಗೆ. ಹಾ, ನಾನೇ ಅವ್ರ ಹತ್ರ ಹೋಗ್ತೀನಿ.
ಹೋರಾಟಗಾರ ಅರೆಸ್ಟ್ ಆಗ್ತಾರೆ, ಗಿರೀಶ್ ಮಠ ಅರೆಸ್ಟ್ ಆಗ್ತಾರೆ, ಇದೆಲ್ಲವೂ ಕೂಡ
ಮಾಡ್ಲಿ ಸರ್, ಮಾಡ್ಲಿ ಮಾಡ್ಲಿ. ಇದು ಫ್ರೀಡಂ ಪಾರ್ಕ್ ಹಿಂದಿನ ಜೈಲ್ ಇದು, ಜೈಲ್ ಇದು ಹಿಂದೆ ಇದ್ದಿದ್ದು ಜೈಲನ್ನೇ ಫ್ರೀಡಂ ಪಾರ್ಕ್ ಅಂತ ಮಾಡಿದ್ದಾರೆ.
ನೀವು ಬಹಿರಂಗ ಬೇರೆ ಬಹಿರಂಗ ಬೇರೆ ಹೋರಾಡ್ತಾ ಇದ್ದೀರಾ
ಮಾಡ್ಲಿ, ಸೆಂಟ್ರಲ್ ಜೈಲ್ ಇದು.
ಸರ್, ಕೊನೆಯದಾಗಿ ವೀರೇಂದ್ರ ಹೆಗ್ಡೆ ಅವರು ಹೇಳ್ತಾರೆ ಮಂಜುನಾಥ ಸ್ವಾಮಿ ಹಿಂದೂಗಳದ್ದಲ್ಲ, ಸಾರ್ವಜನಿಕರದ್ದಲ್ಲ ಅಂತ. ಆದ್ರೆ ನಮ್ ಜನಗಳು ಯಾಕೆ ಹೋಗ್ತಾ ಇದ್ದಾರೆ ಸರ್?
ಅಲ್ಲ, ಅದು ನೋಡಿ ಹುಚ್ಚರನ್ನ ಮಾಡಿದ್ದಾರೆ. ಹುಚ್ಚರ ಜನರನ್ನ ಆ ಸಾರ್ವಜನಿಕರದ ಅಲ್ಲ ಅಂತ ಹೇಳಿದ್ರೆ ಯಾಕೆ ಹೂಡಿ ಇಟ್ಟಿದ್ದಾರೆ?
ಅಲ್ಲ, ನಮ್ ಜನ ಯಾಕೆ ಹೋಗ್ತಾ ಇದ್ದಾರೆ ಅಂತ.
ಅಲ್ಲ, ಜನಗಳು ಅರ್ಥ ಮಾಡ್ಕೋಬೇಕು. ಬಹಳ ಸಾಕಷ್ಟು ಜನ ಹೋಗೋದು ಬಿಟ್ಟಿದ್ದಾರೆ. ನಾವ್ ಹೇಳೋದು ಮಂಜುನಾಥನನ್ನ ನಂಬಿ, ಆದ್ರೆ ಆ ಧರ್ಮಾಧಿಕಾರಿ ನಕಲಿ ದೇವಮಾನವನ್ನ ನಂಬಬೇಡಿ.
ಸರ್. ಗಿರೀಶ್ ಗಿರೀಶ್
ದೇವ್ರನ್ನ ನಂಬಬೇ ನಂಬಿ ನೀವು, ಆದ್ರೆ ನಕಲಿ ದೇವಮಾನವನ್ನ ನಂಬಬೇಡಿ.
ಗಿರೀಶ್ ಪಟ್ಟಣ್ಣನವರು ದೇವರ ದೇವರು ನಂಬ್ತಾರ ಅಥವಾ ನೀವು ಧರ್ಮಸ್ಥಳ ನಂಬ್ತೀರ?
ಕೊನೆ ಯಾವಾಗ ಸರ್ ಇದು?
ನೀವು ಧರ್ಮಸ್ಥಳ ಅಂದ್ರೆ ಧರ್ಮ ಧರ್ಮಸ್ಥಳ ಮಂಜುನಾಥ
ಖಂಡಿತ ಧರ್ಮಸ್ಥಳ ನಂಬೇ ನಂಬ್ತೇವೆ ನಾವು. ಮಂಜುನಾಥ ಸ್ವಾಮಿನ ನಮ್ಮ ಹರಿ ನಮ್ಮ ಮನೆ ದೇವರನ್ನೇ ಮೈಲಾರಲಿಂಗೇಶ್ವರರು. ಇವತ್ತು ನಾನು ಭಕ್ತರು ಗ್ವಾರಪ್ಪ ನಾನು. ಆ ಯಾದಗಿರಿಗೆ ಹೋದ್ರೆ ಅಲ್ಲಿ ನಡ್ಕೋತೇನೆ. ಅಲ್ಲಿ ಆ ಮೈಲಾರಲಿಂಗ ಗುಡ್ಡ ಐತೆ, ದೇವ್ರ ಗುಡ್ಡ ಐತೆ, ಅಲ್ಲಿ ಹೋಗಿ ನಾನು ಕಾರಣಿಕ ಕೊಡ್ತೀನಿ, ಅಲ್ಲಿ ಹರಕೆ ಹೊರ್ತೀನಿ ನಾನು. ಗ್ವಾರಪ್ಪ ನಾನು.
ದೇವ್ರು ನಂಬ್ತೀರಾ?
ಅಲ್ಲರಿ, ನಾವು ಸತ್ತ ಮೇಲೂ ದೇವ್ರ ಪಾದ ಸೇವನೆ ಪ್ರತಿಯೊಬ್ಬರದು ನಂಬದೆ
ಗಿರೀಶ್ ಪಟ್ಟಣ ಬಿಜೆಪಿನ ಏನು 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 ಏನು
ಇಲ್ಲ ಸರ್. ಅದ್ರ ಬಗ್ಗೆ ಯಾರೇ
ಯಾಕಂದ್ರೆ ಬಿಜೆಪಿ ಅವರು ಕೂಡ ಗಿರೀಶ್ ಮಠ ಬಿಜೆಪಿ ಇದ್ರು, ಮಹೇಶ್ ಶೆಟ್ಟಿ ಅವರು ಬಿಜೆಪಿ ಇದ್ರು, ಅಂತವರೇ ಕೂಡ ಹಿಂಗ್ ಮಾಡ್ತಾ ಇದ್ದಾರೆ. ಇದ್ರ ಹಿಂದೆ ಯಾರಿದ್ದಾರೆ ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇದೆ. ಈ ರೀತಿ ಹೇಳ್ತಾರೆ, ಏನ್ ಹೇಳ್ತೀರಾ?
ಹಿಂದೆ ಯಾರಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಮೇಲೆ ಸೌಜನ್ಯ
ಇವತ್ತಿಂದ ಏನ್ ಮುಂದೆ ಯಾವ
ನ್ಯಾಯ ಸಿಗುವವರೆಗೆ ಹೋರಾಟ ಇರ್ತದೆ. ಅವರೆಲ್ಲ ಜೈಲಲ್ಲಿ ಹೋಗಿ ಕೊಳಿಬೇಕು, ಕೊಳೆಯವರೆಗೆ ಹೋರಾಟ ಇರ್ತದೆ.
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟು ಗಿರೀಶ್ ಮಟ್ಟಣ್ಣನವರು ಮತ್ತೆ ಮಹೇಶ್ ತಿಮರೋಡಿ ಅವರು ರಾಜಕೀಯಕ್ಕೆ ಬರ್ತಾರೆ?
ಇಲ್ಲ ಸರ್, ಅದ್ರ ಬಗ್ಗೆ ಚಿಂತನೆ ಇಲ್ಲ ಇಲ್ಲ ಯಾವ ವಿಚಾರ. ಸರ್, ಎರಡು ಒಟ್ಟಿಗೆ
ಒಂದ್ ನಿಮಿಷ ಸರ್.
ಸರ್ ಮತ್ತೆ ಯಾರು ಬರಬೇಡಿ, ಆರಾಮಾಗಿ ನಿಂತ್ಕೊಳ್ರಿ, ಮತ್ತೆ ಯಾರು ಮಾತಾಡ್ಬೇಡಿ.
ಇಲ್ಲಿ ಎಸ್ I ಟಿಗೆ ಹೆಚ್ಚಿನ ಶಕ್ತಿಯನ್ನ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಡುವುದು. ಹೆಚ್ಚಿನ ಶಕ್ತಿ ಅಂದ್ರೆ ಏನು? ಇಲ್ಲಿ ಏನು ತನಿಖೆ ಮಾಡ್ತೀವಿ?
ಆ ಬುರುಡೆಯನ್ನ ತಂದು ಕೊಟ್ಟಂತವ್ರು ಯಾರು, ಚಿನ್ನಯ್ಯ ಯಾರು, ಅದ್ರ ಬಗ್ಗೆ ತನಿಖೆ ಮಾಡಿದ್ದಾರೆ. ಇವ್ರು ಹೇಳೋ ಹಂಗೆ ಷಡ್ಯಂತ್ರ ಏನಾದ್ರೂ ಆಗಿದೆಯಾ, ಅದ್ರ ಬಗ್ಗೆನೂ ತನಿಖೆ ಮಾಡಿದ್ದಾರೆ. ಇನ್ನು ಮೇಲೆ ಆ ಬುರುಡೆಗೆ ಕಾರಣ ಯಾರು ಬೇಕಲ್ಲ, ಹ ಕಾರಣ ಅಂತ ಇರ್ತದಲ್ಲ ಒಂದು, ಅದು ಕೊಲೆ ಆಗಿರ್ಬೋದು, ಅಥವಾ ಈ ಅಪಹರಣ ಆಗಿರ್ಬೋದು, ಅತ್ಯಾಚಾರ ಆಗಿ ಕೊಲೆ ಆಗಿರ್ಬೋದು, ಅಥವಾ ಸುಸೈಡೇ ಆಗಿರ್ಬೋದು. ಆ ಕಾರಣವನ್ನ ಪತ್ತೆ ಹಚ್ಚಬೇಕಲ್ಲ. ಅನೇಕ ಅಸಹಜ ಸಾವುಗಳಾಗಿದೆ ನಮ್ಮಲ್ಲಿ. ಹತ್ತು ವರ್ಷದ ಮಗು ಈ ಹೆಣ ಹೂತು ಹಾಕುವಂತ ಗ್ರಾಮ ಪಂಚಾಯತಿ ನೋಟ್ನಲ್ಲೇ ಬರೆದಿದ್ದಾರೆ. ಹತ್ತು ವರ್ಷದ ಹೆಣ್ಣು ಮಗು ಕೊಲೆ, two nought three nought two two nought one I P C. ಏನು ತನಿಖೆನೇ ಆಗಿಲ್ಲ. ಸೌಜನ್ಯ ಪ್ರಕರಣ, ವೇದವಲಿ ಪ್ರಕರಣ, ಪದ್ಮಲತಾ ಪ್ರಕರಣ, ಇನ್ನು ನಾಲ್ಕು ಕೊಲೆಗಳು, ಇನ್ನು ಅದನ್ನು ಬಿಟ್ಟು ನಾಲ್ಕು ಕೊಲೆಗಳು ಲಾಜಿಂಗ್ನಲ್ಲಿ, ಎಲ್ಲಿ ಇಲ್ಲೆಲ್ಲ ಬೆಂಗಳೂರಲ್ಲೆಲ್ಲ, ಧರ್ಮಸ್ಥಳದಲ್ಲಿಯ ಲಾಜ್ಗಳಲ್ಲೇನೆ ಆಗಿದೆ. ಅವುಗಳೆಲ್ಲವನ್ನು ಕೂಡ ಪತ್ತೆ ಹಚ್ಚೋದಕ್ಕೆ ಮಿಸ್ಸಿಂಗ್ ಕಂಪ್ಲೇಂಟ್ ಇಲ್ಲಿ ಬಂದಿದ್ದಾರೆ ನೋಡಿ, ಬಸವಣ್ಣಪ್ಪ ನಮ್ಮ ಇವರೇ ಬಂದಿದ್ದಾರೆ ಬಂದಿದ್ದಾರೆ ಇಲ್ಲ ಅವ್ರ ಜೊತೆಗೂ ನೀವು ಮಾತಾಡ್ತಾರೆ. ಬನ್ನಿ. ಇವರ ತಾತ ಬಸವಣ್ಣಪ್ಪ ಅಂತೇಳಿ ಘಟಪ್ರಭಾದಲ್ಲಿ ಹಾಸ್ಪಿಟಲ್ ಇಂದ ಮಿಸ್ಸಿಂಗ್ ಆದವರು, ಹಾಸ್ಪಿಟಲ್ ಇಂದ ಮಿಸ್ಸಿಂಗ್ ಆಗ್ತಾರೆ. ಅವ್ರ ಮಕ್ಕಳು ಹೋಗಿ ಕೇಳ್ತಾರೆ, ನಮ್ಮ ತಂದೆ ಎಲ್ಲಿ ಅಂತ ಕೇಳ್ತಾರೆ. ಧರ್ಮಸ್ಥಳ ಸಂಘದವ್ರು ಕರ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಹಾಸ್ಪಿಟಲ್ ಅವರು, ಗೌರ್ಮೆಂಟ್ ಹಾಸ್ಪಿಟಲ್ ಅವ್ರು ಹೇಳ್ತಾರೆ. ಆಮೇಲೆ ಕೇಳಿದ್ರೆ ಅವ್ರಿಗೆ ಇಲ್ಲ, ಕೇಸು ಕೂಡ ತಗೊಳಲ್ಲ, ಮಿಸ್ಸಿಂಗ್ ಕಂಪ್ಲೇಂಟ್ ತಗೊಳಲ್ಲ. ಆಸ್ ಯೂಶುವಲ್ ಧರ್ಮಸ್ಥಳ ಅಂದ್ಕೊಳ್ಳಿ ಈ ರಾಜ್ಯದಲ್ಲಿ ಯಾರೂ ಕಂಪ್ಲೇಂಟ್ ತಗೊಳಲ್ಲ. ಆಮೇಲೆ ನೋಡಿದ್ರೆ ಗೊತ್ತಾಗುತ್ತೆ ಧರ್ಮಸ್ಥಳದಲ್ಲಿನೇ ಹೋಗಿ ಸತ್ರು ಅಂತೆ. ಅವರು ಸತ್ತು ಒಂದು ವರ್ಷ ಆಗೋದ್ರೊಳಗಡೆನೆ ಅವರ ಹೆಸರನ್ನೇ ಆ ಎರಡು ಎಕರೆ ಆಸ್ತಿನೇ ಧರ್ಮಸ್ಥಳದವ್ರ ಹೆಸರಿಗಾಗುತ್ತೆ. ಆಲ್ರೆಡಿ ಎಸ್ ಐ ಟಿ ಕೊಟ್ಟಿದ್ದಾರೆ, ದೂರು ಕೊಟ್ಟಿದ್ದಾರೆ. ಇಂತಹ ಅನೇಕ ಪ್ರಕರಣಗಳು ಇದೆ. ಹಾಸ್ಪಿಟಲ್ ನಿಂತ್ರ ಮಿಸ್ಸಿಂಗ್ ಆಗಿದ್ದಾರೆ ಅಂತ ಹೇಳಿದ್ರೆ ನಮಗನ್ಸುತ್ತೆ ಆ ಹಾಸ್ಪಿಟಲ್ ನಿಂತ್ರ ಇವರು ಮಾಹಿತಿ ತಗೋತಾ ಇದ್ದಾರೆ, ಯಾವ ಬ್ಲಡ್ ಗ್ರೂಪು, ಯಾವ ಕಿಡ್ನಿ ಇದೆ ಅವ್ರ ಹತ್ರ, ಯಾವ ಲಿವರ್ ಇದೆ, ಯಾವ ಆ ಏನು ಬೋನ್ ಮ್ಯಾರೋ ಇದೆ, ಆ ಅದನ್ನ ಪತ್ತೆ ಹಚ್ಚಿ ಮೋಸ್ಟ್ಲಿ ಅಂಗಾಂಗಗಳ ಕಳ್ಳ ಸಾಗಾಣಿಕೆ ಆಗ್ತಾ ಇರುವಂತ ರ್ಯಾಕೆಟ್ ಕೂಡ ಇರುವಂತ ಒಂದು ಅನುಮಾನ ಇದೆ. ಮಹಾಬಲ ಶೆಟ್ಟಿ ಯಾಕ್ರಿ ಬರಬೇಕು? ಪ್ರೈವೇಟ್ ಹಾಸ್ಪಿಟಲ್ ಡಾಕ್ಟರ್, ನಾನು ಬಂದು ಅರವತ್ತು ಹೆಣ ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಅಂತ ಹೇಳಿ. ಒಂದು ಹೆಣ ಬಿದ್ರೆ ಪ್ರೈವೇಟ್ ಡಾಕ್ಟರ್ ಕರ್ತೀರಾ, ಗೌರ್ಮೆಂಟ್ ಡಾಕ್ಟರ್ ಕರ್ತೀರಾ? ಇವ್ರು ಹೇಳ್ತಾರೆ ಅರವತ್ತು ಹೆಣನ ನಾನು ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಸ್ಥಳಕ್ಕೆ ಬಂದು. ನಮಗ್ ಸಂಶಯ ಬರ್ತದೆ, ಇವನು ಹೋಗಿ ಪೋಸ್ಟ್ ಮಾರ್ಟಮ್ ಮಾಡೋ ಲೆಕ್ಕದಲ್ಲಿ ಕಿಡ್ನಿ, ಕಣ್ಣು, ಲಿವರ್ ಕದ್ಕೊಂಡು ಹೋಗಿದ್ದಾನೆ ಅಂತ ನಾನು ಹೇಳ್ತೇನಪ್ಪ. ಸೊ ಆ ನಿಟ್ಟಿನಲ್ಲಿ ಕೂಡ ತನಿಖೆ ಆಗ್ಬೇಕು
ಈಗ ತಿಮರೋಡಿ ಅವ್ರನ್ನ ಗಡಿಪಾರ್ ಮಾಡಿದ್ದಾರೆ. ಸೊ ಗಡಿಪಾರದಿಂದೆ ಅವರ ಕತ್ತನ್ನ ಇಸ್ಕೊ, ಅಂದ್ರೆ ಹೋರಾಟದ ಕತ್ತನ್ನ ಇಸ್ಕುವ ಷಡ್ಯಂತ್ರ ಇದೆ ಅನ್ನೋ.
ಖಂಡಿತ. ಇಲ್ಲಿ ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅಂದ್ರೆ ಹೋರಾಟದ ಒಂದು ಅಪ್ರತಿಮ ಶಕ್ತಿ. ಈಗ ಜನ ಆಕ್ರೋಶದಿಂದ ಕೂಗ್ತಾ ಇದ್ದಾರೆ. ದೊಡ್ಡ ದೊಡ್ಡ ಟಿವಿ ಚಾನೆಲ್ಗಳಲ್ಲಿ ಹೇಳ್ತಾ ಇರುವಂತ ಸುಳ್ಳುಗಳ ಬಗ್ಗೆನೂ ಕೂಡ ಜನರಿಗೆ ಅರಿವಾಗಿದೆ. ಇವರು ಸುಳ್ಳು ಹೇಳ್ತಾ ಇದ್ದಾರೆ.
ಮಹೇಶ್ ಶೆಟ್ಟರು ಒಂದು ಕರೆ ಕೊಟ್ರೆ ಲಕ್ಷಾಂತರ ಜನ ಇವತ್ತು ನೋಡಿ, ನಾವು ಬಹಳ ಸಣ್ಣವರು, ಆಮೇಲೆ ಎಷ್ಟು ಜನ ಸೇರಿದಾರೆ ನೋಡಿ, ಎಲ್ಲ ಪ್ರಗತಿಪರ ಒಕ್ಕೂಟದವರು ಮಾಡಿದ್ರೆ ಇಡೀ ಪೂರ್ತಿ ಕಂಪ್ಲೀಟ್ ಆಗಿ ಜನ ಹಾಕ ನಿಂತ್ಕೊಂಡಿದ್ರು. ಅಂದ್ರೆ ಜನ ಅಷ್ಟೊಂದು. ಆಮೇಲೆ ಇವತ್ತು ಬ್ಯುಸಿ ಡೇ, ಇವತ್ತು ಇವತ್ತು ರಜೆ ಅಲ್ಲ ಬೆಂಗಳೂರಲ್ಲಿ, ಬ್ಯುಸಿ ಇದ್ದಾಗಲೂ ಕೂಡ ಇಷ್ಟು ಜನ ಬಂದಿದ್ದಾರೆ ಅಂತ ಹೇಳಿದ್ರೆ ಸೊ ಜನಕ್ಕೆ ಒಂದು ಆಕ್ರೋಶ ಇದೆ. ಒಂದು ವೇಳೆಯಲ್ಲಿ ಜನ ಸೇರಿದ್ರೆ ಅತ್ಯಾಚಾರಿಗಳಿಗೆ ನಡುಕ ಶುರುವಾಗಿದೆ. ಹಿಂಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಕಂಪ್ಲೀಟ್ ಆಗಿ ಹೊರಗಡೆ ಇಟ್ಟು ಬೀಸೋ ದೊಣ್ಣೆಯಿಂದ ತಪ್ಪಿಸುವಂತ ಪ್ರಯತ್ನ, ತಪ್ಪಿಸ್ಕೊಳ್ಳುವಂತ ಪ್ರಯತ್ನ ಅವ್ರು ಮಾಡ್ತಾರೆ.
ತಿಮರೋಡಿ ಅವರು ಮೂವತ್ತು ನಲವತ್ತು ವರ್ಷಗಳ ಕಾಲ ಹಿಂದುತ್ವಕ್ಕಾಗಿ ಹೋರಾಟವನ್ನು ನಡೆಸಿದ್ದಾರೆ. ಸೊ ಈಗ ಬಳಸಿ ಬಿಸಾಡ್ಕೊಂಡಿರೋ ರೀತಿಯಲ್ಲಿ ಅವರನ್ನ ಕಾಣಿಸೋ ರೀತಿಯಲ್ಲಿ ಅನಿಸ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ,
ಅಂದ್ರೆ ಹಿಂದುತ್ವಕ್ಕಾಗಿ ಹೋರಾಡಿದಂತ ಯುವಕರಿಗೂ ಆ ತರದ ಮುಂದೆ ಸಮಸ್ಯೆಗಳು ಬರ್ಬೋದಲ್ಲ.
ಹೌದು
ತಿಮರೋಡಿ ಅಂತವ್ರನ್ನೇ ಈಗ ಗಡಿಪಾರ್ ಮಾಡ್ತಾರೆ ಅಂತ ಹೇಳಿದ್ರೆ, ಸೊ ಈಗ ಹಿಂದುತ್ವ ಏನೋ ಧರ್ಮ ಅದು ಇದು ಅಂತೇಳಿ ಅಫೀಮ್ ಒಳಗಡೆ ಬೆಳೀತಾ ಇರುವಂತ ಯುವಕರಿಗೆ ಏನ್ ಕರೆ ಕೊಡ್ಲಿಕ್ಕೆ ಬಯಸ್ತೀರಿ?
ಹೌದು. ನೋಡಿ, ಭಗತ್ ಸಿಂಗ್ಗೂ ಗಡಿಪಾರು ಮಾಡಿದ್ರು, ಚಂದ್ರಶೇಖರ್ ಆಜಾದ್ ಗಡಿಪಾರು ಮಾಡಿದ್ರು, ನೀವು ಹಿಸ್ಟ್ರಿ ನೋಡಿ.
ಸರ್,
ಹಾ, ಹಿಂಗಾಗಿ ಹೋರಾಟ ಇನ್ನೂ ದೊಡ್ಡದಾಗೇ ನಡೀತದೆ. ಈ ಗಡಿಪಾರಿಗೆ ಯಾರು ಹೆದರಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಪ್ರತಿಯೊಬ್ಬ ಆ, ಕನ್ನಡಿಗನ ಹೃದಯದಲ್ಲಿದ್ದಾರೆ. ಅದನ್ನ ಗಡಿಪಾರು ಮಾಡಕ್ ಆಗ್ತದ? ಹೋರಾಟದಿಂದ ಗಡಿಪಾರು ಮಾಡಕ್ ಆಗ್ತದ? ಇಲ್ಲ. ಕಾನೂನಿನ ಹೋರಾಟ ಅದು ನಡೀತಾ ಇದೆ. ಅದು ಇದೇ ತರಲಿಕ್ಕೆ ಏನೇನು ಬರ್ತದೆ ಎಲ್ಲ ಅಡ್ವೊಕೇಟ್ ಟೀಮ್ ಮಾಡ್ತಾರೆ.
ಎಸ್ I T ತನಿಖೆ ನಿಲ್ಲಿಸಬೇಕು ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ.
ಮಾತುಗಳಲ್ಲ, ಎಲ್ಲಾ ಪ್ರಯತ್ನನೂ ಮಾಡಿದ್ರು. ಅದ್ರ ಸಲುವಾಗಿ ಲಗಾಟ ಹೊಡೆದಿದ್ದವನು. ಧರ್ಮಸ್ಥಳಕ್ಕೆ ಧರ್ಮಸ್ಥಳ ಚಲೋ ಅಂತ ಮಾಡಿದ್ರು. ಸತ್ತವ್ರು ಯಾರು? ಹಿಂದೂಗಳೇ ಅಲ್ವಾ? ಧರ್ಮ ಉಳಿಸಿ ಅಂತ, ಹಿಂದೂ ಧರ್ಮ ಉಳಿಸಿ ಅಂತ ಹೇಳಿ ಡೋಂಗಿತನ ಮಾಡಿದ್ರು. ಸತ್ತವ್ರು ಯಾರು? ವೇದವಲ್ಲಿ ಯಾರು? ಆ ನಂತರ ವೇದವಲ್ಲಿ ಗಂಡ ಅವ್ರು ಲಿಂಗಾಯತರು ರೀ. ಆ ವೀರಶೈವ ಲಿಂಗಾಯತರವರು ಎಂತ ಅಪ್ರತಿಮ ಡಾಕ್ಟರ್, ಸೇವೆ ಮಾಡುವಂತ ಡಾಕ್ಟ್ರು. ಕೊಡ್ಲಿ ಅವ್ರ ಸ್ಟೇಟ್ಮೆಂಟ್. ಆ ನಂತರ ಒಕ್ಕಲಿಗರು ಯಾರು? ಸೌಜನ್ಯ. ಎಲ್ಲರೂ ಕೂಡ ಇನ್ನೊಬ್ರು ಬ್ಯಾಕ್ವರ್ಡ್ ಕ್ಲಾಸ್ನವರು ಇದ್ದಾರೆ. ಯಾರು? ಪದ್ಮಲತಾ ಅವರು, ಹಿಂದುಳಿದ ವರ್ಗದವರು, ದಲಿತ ವರ್ಗದವರು ಭೂಮಿಯನ್ನು ಕಳ್ಕೊಂಡಿದ್ದಾರೆ. ಎಲ್ಲರೂ ಹಿಂದೂಗಳೇ. ಅಲ್ಲಿ ಬಿದ್ದಂತ ಬುರುಡೆ ಎಲ್ಲರೂ ಕೂಡ ಭಕ್ತರ ಬುರುಡೆ, ಭಕ್ತರ ಶವಗಳವೆಲ್ಲ, ಭಕ್ತರ ಅಸ್ಥಿ ಪಂಜ, ಹಿಂದೂ ದೇವಸ್ಥಾನದ ಭಕ್ತರ ಅಸ್ಥಿ ಪಂಜರವೆಲ್ಲ. ಇವರು ಡೋಂಗಿತನ ಮಾಡಕ್ ಹೋಗಿದ್ದಾರೆ. ಯಾಕಂದ್ರೆ ಇವ್ರ ಬಡ್ಡಿ ದಂಧೆ ದುಡ್ಡಿದೆಯಲ್ಲ, ಬಡ್ಡಿಗೋಸ್ಕರ. ಮುಂಚೆ ಏನಾಯ್ತು, ನಾನು ಅಗಳೇನೆ ಹೇಳ್ಬೇಕಾಯ್ತು, ಮುಂಚೆ ರಾಜಕಾರಣಿಗಳು ಮಠದಲ್ಲಿ ದುಡ್ಡಿಡ್ತಾರೆ. ಪಾಪ ಮಠದಿಂದ ಮಠದ ಸ್ವಾಮೀಜಿಗಳು ಅವ್ರ ಸ್ಕೂಲಿಗೆ ಅದಕ್ಕೆ ಇದಕ್ಕೆ ಯೂಸ್ ಮಾಡ್ತಾರೆ. ಇವರು ಒಂದು ಆಫರ್ ಕೊಟ್ರು, ನಕಲಿ ದೇವಮಾನವ. ಏನಂತ, ನೀವು ಹಿಂದೂ ಮಠಕ್ಕೆ ಯಾಕೆ ದುಡ್ಡು ಇಡ್ತೀರಿ ಅಲ್ಲಿ, ನಿಮ್ಗೆ ಹತ್ತು ಇಪ್ಪತ್ತು ರೂಪಾಯಿ ಕಟ್ ಮಾಡಿ ಕೊಡ್ತಾರೆ ನೂರು ರೂಪಾಯಿ ಒಳಗಡೆ, ನೀವು ನೂರು ರೂಪಾಯಿ ಇಟ್ರೆ ನಾನು ನಿಮ್ಗೆ ಐದು ರೂಪಾಯಿ ಬಡ್ಡಿ ಸೇರಿಸ್ಕೊಡ್ತೀನಿ ಅಂತ ಆಫರ್ ಕೊಟ್ರು. ಹಿಂಗಾಗಿ ಎಲ್ಲರೂ ಒಯ್ದು ಧರ್ಮಸ್ಥಳಕ್ಕೆ ಇವನ ಹತ್ರ ದುಡ್ಡು ಇಡ್ತಾರೆ. ಈಗ ಜ್ಞಾನ ಸಿಕ್ಕಾಕೊಂಡ್ರೆ ನಿಮ್ ದುಡ್ಡು ಹೋಯ್ತು, ಮುಳುಗ್ ಹೋಯ್ತು ಅಂತ ಹೇಳಿದ್ದಾರೆ. ಅದ್ರ ಸಲುವಾಗಿ ಇದೆಲ್ಲ ನಡೆದಿದೆ. Thank you sir, thank you, thank you.
Thank you.
ಇಲ್ಲಿ ಚಿಕ್ಕ ಮಕ್ಕಳನ್ನ ವಾಮಾಚಾರಕ್ಕೆ ಬಲಿ ಹಾಕಿದ್ದಾರೆ ಅಂತ ಸರ್.
ಹೌದು ಸರ್, ಸರ್ ಅದು ಏನಿದೆ, ಒಬ್ಬ ಕಳಿಸಿದ್ದಾರೆ. ಈ ನೆಲದ ಮೇಲೆ ಬಾಕ್ಸ್ ಒಳಗಡೆ ಈ ತೆಗ್ದು ತೆಗೆದು ಒಂದೇ ಗುಂಡಿ ಒಳಗೆ ನಾಲ್ಕು ಬುರುಡೆ ಸಿಕ್ಕಿದೆ, ಬರೀ ಬುರುಡೆ ಮಾತ್ರ.
ಹ್ಮ್ ಯಾಕಂದ್ರೆ ಜೆಫ್ರಿ ಎಪ್ಸ್ಟೀನ್ ಅಂತ ಒಬ್ಬ ಆ, ಈ ಅಮೆರಿಕಾದಲ್ಲಿ ಅವನು ಮಕ್ಕಳ ಜೊತೆ ಲೈಂಗಿಕ ಸಂಬಂಧ ಮಾಡಿ ವಿಡಿಯೋ ಮಾಡಿ ಎಲ್ಲ ಆ, ಎಷ್ಟೋ ದೇಶಗಳ ಪ್ರಧಾನಿಗಳು ಮತ್ತೆ ರಾಷ್ಟ್ರಪತಿಗಳಿಗೆ ಬ್ಲಾಕ್ ಮೇಲ್ ಮಾಡಿ ಕೋವಿಡ್ ಲಾಕ್ಡೌನ್ ಸೀಲ್ಡೌನ್ ಮಾಡ್ತಿದ್ದು.
ಹಾ ಹಾ ಹಾ
ಅದೇ ರೀತಿ ಇಲ್ಲೂ ಏನಾದರೂ ರ್ಯಾಕೆಟ್ ಇದೆಯಾ?
ಕಳಿಸಿ ನನಗೆ. ನನ್ನ ನಂಬರ್ ಇದೆಯಲ್ಲ ನಿಮ್ಮ?
ಇಲ್ಲ, ನಂಬರ್.
ನೈನ್ ಸಿಕ್ಸ್ ಅರ್ಜೆಂಟಾಗಿ ಕಳಿಸಿ ನನ್ನ ನಂಬರ್.
ಯಾಕಂದ್ರೆ ಅಂತ ನಡೀತಾ ಇದೆ ಒಂದು ವಾಮಾಚಾರದಲ್ಲಿ.
ಎಲ್ಲ ಕಡೆ.
ನಿಖಿಲ್ ಅಂತ ಮಂಗಳೂರಿಂದ ಬಂದಿದ್ದೇನೆ.
ಹಾಂ ಸರ್, ಚೆನ್ನಾಗಿದ್ದೀರಿ?
ನನ್ಗೊಂದು ಆರಾಮಿದೆ, ನಮ್ಮ ಮಗ ಬೇಕು.
ನೈನ್ ಸಿಕ್ಸ್
ಆಯ್ತು, ಕ್ರಾಸ್ ಬರೋದು ಈ ಕಡೆಯಿಂದ ಬನ್ನಿ.
ನಂಬರ್ ಹೇಳಿ.
Nine six two zero six two zero six four five seven zero seven.
Nine six two zero six four five one zero seven.
ನಮಸ್ಕಾರ, ನಮಸ್ಕಾರ. ಆ ಇವರು ಲಕ್ಷ್ಮೀ ಅಕ್ಕ ಸಿದ್ದರಾಮಯ್ಯ ಅಲ್ಲಿ ನೋಡಿ, ಮನವಿಗೆ ಏನು ಮಾಡಿದ್ರಿ? ಅಲ್ಲೇ ಅಲ್ಲೇನೆಲ್ಲ ಆಗಲ್ಲ. ಯಾರು? ಆರಾಮದಿಲ್ಲ? ಇಲ್ಲೇ ಇದೆಯಾ? ಅಪ್ಪ.